ಹತ್ತತ್ತು ಜೆಟ್ ಏರ್ ಇಂಡಿಯಾ. ಹಾಯ್ ಎಲ್ರಿಗೂ. ನೋಡಿ, ನಾನು ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಇದ್ದೇನೆ, ದುಬೈಗೆ ಹೋಗ್ತಾ ಇದ್ದೇನೆ. ಒಂದು ತಿಂಗಳು ಊರಲ್ಲಿ ಒಳ್ಳೆಯದಾಯಿತು, ಇನ್ನೂ ಸಾಕಾಗಲಿಲ್ಲ. ಎಲ್ಲ ಕಡೆ ಹೋಗಲಿಕ್ಕೆಲ್ಲ ಟೈಮೇ ಸಾಕಾಗಲಿಲ್ಲ ಇನ್ನು ಕೂಡ. ಏನು ಮಾಡೋದಲ್ವ, ಟಿಕೆಟ್ ಎಲ್ಲ ಬುಕ್ ಆದಮೇಲೆ ಹೋಗಲೇಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಅಕ್ಟೋಬರಲ್ಲಿ ಬಂದಾಗ 2 ವೀಕ್ಸ್ ಮಾತ್ರ ಇದ್ದೆ, ಈ ಸಲ ಒನ್ ಮಂತ್ ಇದ್ದೆ. ಹಾಗೆ ಹೋಗ್ತಿದ್ದೇನೆ. ಈಗ ಲಗೇಜ್ ಹಾಕಲಿಕ್ಕೆ ಉಂಟಲ್ವ, ಲಗೇಜಲ್ಲಿ ತುಂಬ ಉದ್ದ ಲೈನ್ ಇದೆ ನೋಡಿ. ಏನಾದರೂ ಒಂದು ಗಡ್ಬಡ ಆಗ್ತಾ ಇರ್ತದೆ <laughs> ಲಗೇಜ್ ಹಾಕುವಾಗ. ಏನಾದರೂ ಒಂದು ನೆನಪೋಗಿ ಲಗೇಜಲ್ಲೇ ಬಿಟ್ಟು ಬಿಡ್ತೇವಲ್ಲ. ಲಾಸ್ಟ್ ಟೈಮ್ ಕೂಡ ಇದು ಪವರ್ ಬ್ಯಾಂಕ್ ಇತ್ತು ಬ್ಯಾಗಿನೊಳಗೆ, ತೆಗಿಲಿಲ್ಲ. ಈ ಸಲ ಏನಾದರೂ ಒಂದು ಇರ್ತದೆ, <laughs> ಗೊತ್ತಿಲ್ಲ ಏನಿರ್ತದೆ ಅಂತ ಗೊತ್ತಿಲ್ಲ. ಅರ್ಜೆಂಟಲ್ಲಿ ಎಲ್ಲ ತುಂಬಿಸಿ ಬಂದಿದ್ದೇನೆ ನೋಡಿ. ಈ ಸಲ ಇದಿತ್ತು, ಫೋನ್ ಇತ್ತು ಒಂದು. ನಂದು ಫೋನು ಹ್ಯಾಂಡ್ ಬ್ಯಾಗಲ್ಲಿತ್ತು. ಇದು ನಾನು ಊರಿಗೆ ಕೊಟ್ಟು ಬಂದದ್ದೊಂದು ಫೋನು ಮುಂಚೆ, ಅದು ರಿಪೇರಿ ಮಾಡಲಿಕ್ಕೆ ಅಂತ ತಂದದ್ದು. ನಾನು ಬ್ಯಾಗಲ್ಲಿ ಇಟ್ಟಿದ್ದೇನೆ, ನನಗೆ ಅದು ಗೊತ್ತಿಲ್ಲ ಅದು ಕೂಡ ಇಡಬಾರ್ದಂತ. ಹಾಗಾಗಿ ಅದು ಸ್ವಲ್ಪ ಓಪನ್ ಮಾಡಲಿಕ್ಕೆ ಹೇಳಿದರು. ಅದು ನನಗೆ ಎಲ್ಲಿಂದ ಹುಡ್ಕುದಂತ ಗೊತ್ತಾಗಲಿಲ್ಲ. ಅವರನ್ನೇ ಕೇಳಿದ್ದೆ ಯಾವ ಯಾವ ಜಾಗದಲ್ಲಿ ಉಂಟಂತ. ಅವರಿಗೆ ಸ್ಕ್ರೀನಲ್ಲಿ ಗೊತ್ತಾಗ್ತದಲ್ಲ, ಅದು ಮಧ್ಯದಲ್ಲಿ ಉಂಟಂತ ಹೇಳಿದರು. ಇನ್ನು ಯಾರಪ್ಪ ಹುಡ್ಕುದಂತ ಎಣಿಸ್ತಿದ್ದೆ. ಮತ್ತು ಅವರು ಹೇಳಿದಾಗ ಮಧ್ಯದಲ್ಲಿ, ಅಲ್ಲಿ ಮಧ್ಯದಲ್ಲಿ ಹುಡುಕುವಾಗ ಅಲ್ಲೇ ಸಿಕ್ಕಿತು. ಖುಷಿ ಆಯಿತು ಬೇಗ ಸಿಕ್ಕಿತಂತ. ನೋಡಿ, ಈಗ ಚೆಕ್ ಇನ್ ಆಗ್ತದೆ. ಚೆಕ್ಕಿನ್ನಿಗೆ ಕೂಡ ತುಂಬ ಉದ್ದ ಲೈನ್ ಇದೆ. ಮತ್ತು ಅಲ್ಲಿ ಮಸ್ಕತ್ನವರದ್ದು ಕೂಡ ಇತ್ತು. ಮಸ್ಕತ್ ಮತ್ತು ದುಬೈ ಅವರು ಒಟ್ಟಿಗೆ ನಿಂತಿದ್ದರು. ಮತ್ತು ಅವರನ್ನು ಬೇಗ ಬೇಗ ಕರೀತಾ ಇದ್ದರು. ಮಸ್ಕತ್ತಿನವರಿಗೆ ಅವರ ಫ್ಲೈಟಿಗೆ ಟೈಮ್ ಆಗಿದೆ ಅಂತೆ. ಹಾಗೆ ಅವರನ್ನು ಬೇಗ ಬೇಗ ಕರೀತಾ ಇದ್ದರು. ಲೈನಲ್ಲಿ ಹಿಂದೆ ಇದ್ದವರನ್ನೆಲ್ಲ ಮುಂದೆ ಕರೆದು ಅವರನ್ನು ಬೇಗ ಚೆಕ್ಕಿಂಗ್ ಮಾಡಿಸಿದ್ರು. ಅವರಿಗೆ ಮತ್ತೆ ಫ್ಲೈಟಿಗೆ ಟೈಮ್ ಆಗ್ತದಲ್ಲ, ಅದಕ್ಕಾಗಿ. ಊರಲ್ಲಿ ಒಂದು ಎರಡು ಮದುವೆಗೆ ಹೋಗಲಿಕ್ಕೆ ಸಿಕ್ಕಿತು, ಮತ್ತು ರಿಸೆಪ್ಷನ್, ಮತ್ತು ಮೆಹಂದಿ ಒಂದು ಮೂರು ಸಿಕ್ಕಿತು.
Wait, sir, wait, one by one, I'll take.
ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದರೆ ಅವರಿಗೆ ಬೇಗ ಮಾಡಿಸ್ತಾರೆ ಚೆಕ್ಕಿಂಗ್ಗೆ, ಫಸ್ಟ್ ಬರಲಿಕ್ಕೆ ಹೇಳ್ತಾರೆ ಅವರಿಗೆ, ಲೈನಲ್ಲಿ ನಿಲ್ಲಕ್ಕೆ ಬಿಡುವುದಿಲ್ಲ. ಆಯಿತು, ಚೆಕ್ಕಿನ್ ಆಯಿತು. ಈಗ ಇಮಿಗ್ರೇಷನಿಗೆ ಲೈನಲ್ಲಿ ನಿಂತಿದ್ದೇನೆ. ಇಮಿಗ್ರೇಷನ್ ಆಗಿ ಮತ್ತೆ ನಮ್ಮದು ಬ್ಯಾಗಲ್ಲಿ 7 kg ಉಂಟಲ್ಲ, ಅದು ಚೆಕ್ ಆಗ್ತದೆ. ಅದರಲ್ಲಿ ಏನೂ ತಗೊಳ್ಳೋಕೆ ಹೋಗಲಿಕ್ಕೆ ಬಿಡುವುದಿಲ್ಲ. ಅಲ್ಲೆಲ್ಲ ತುಂಬ ಕೆಲವುದೆಲ್ಲ ನೋಡಿ, ಇಷ್ಟು ಸಾಮಾನೆಲ್ಲ ತೆಗೆದಿಟ್ಟಿದ್ದಾರೆ ನೋಡಿ. ಎಣ್ಣೆ, ನಮ್ಮ ಬ್ಯಾಗಲ್ಲಿ ತಗೊಂಡು ಬರ್ತೇವಲ್ಲ ಎಣ್ಣೆ, ಶಾಂಪು, ಕೊಕೊನಟ್, ಡ್ರೈ ಕೊಕೊನಟ್ ಇದೆ, ಏನೆಲ್ಲ ಉಂಟು ನೋಡಿ, ಎಲ್ಲ ತೆಗೆದಿಟ್ಟು ಇಟ್ಟಿದ್ದಾರೆ. ಬಾಲ್ ಇದೆ, ತುಂಬ ಐಟಮ್ಸ್ ಎಲ್ಲ ಉಂಟು, ಅದನ್ನೆಲ್ಲ ತೆಗೆದಿಟ್ಟಿದ್ದಾರೆ. ಬಿಡ್ತಿಲ್ಲ. ಅದೆಲ್ಲ ಆಗಿ ಈಗ ಮೇಲೆ ಬಂದೆ ನೋಡಿ. ಮೇಲೆ ಬರುವಾಗ ನಂದು ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ. ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಸಣ್ಣ ವೀಡಿಯೋ ಇದು. ಅಂದರೆ ನನ್ನ ಚಾನಲಲ್ಲಿ ಎರಡು ವೀಡಿಯೋ ಇಟ್ಟೆ ದುಬೈ ಟು ಮ್ಯಾಂಗ್ಳೂರು, ಹಾಗಾಗಿ ನಾನು ಮಾಡಲಿಲ್ಲ ಜಾಸ್ತಿ ವೀಡಿಯೋ, ಸೇಮ್ ವೀಡಿಯೋ ಆಗ್ತದಲ್ಲ ಅದಕ್ಕಾಗಿ. ಮತ್ತು ನನಗೆ ಎಲ್ಲ ಮೂರು ಮೂರು ಬ್ಯಾಗ್ ಇತ್ತು. ಒಂದು ನನ್ನ ಹ್ಯಾಂಡ್ ಬ್ಯಾಗ್, ಮತ್ತೊಂದು ಎರಡು ಬೇರೆ ಬ್ಯಾಗ್ ಇತ್ತು, 7 kgದ್ದು ಒಂದು ಎರಡು ಬ್ಯಾಗ್ ಇತ್ತು. ಹಾಗಾಗಿ ನನಗೆ ತುಂಬ ಕಷ್ಟ ಆಗ್ತಿತ್ತು.
ವಿಡಿಯೋ ಎಲ್ಲ ಮಾಡಲಿಕ್ಕೆ. ಅದಕ್ಕಾಗಿ ಸಣ್ಣ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ರಿಗೂ ಗೊತ್ತಾಗಬೇಕಲ್ಲ ನಾನು ದುಬೈಗೆ ಬಂದದ್ದು, ಅದಕ್ಕಾಗಿ ವಿಡಿಯೋ ಮಾಡಿದ್ದೇನೆ ಅಷ್ಟೇ. ಮತ್ತೆಂದು ಸರ್ಪ್ರೈಸ್ ಇದೆ ನಿಮಗೆಲ್ರಿಗೂ. ಮತ್ತು ಅದು ವಿಡಿಯೋ ನೋಡಿ ಗೊತ್ತಾಗ್ತದೆ ಏನಂತ. ದುಬೈಗೆ ಹೋದ್ಮೇಲೆ ಮತ್ತೊಂದು ಸರ್ಪ್ರೈಸ್ ಇದೆ. ನೋಡಿ, ಈಗ ಲ್ಯಾಂಡ್ ಆಗುವ ಟೈಮ್ ಅಂತ ಕಾಣ್ತದೆ. ಅದುವರೆಗೆ ನಾನೇನು ವಿಡಿಯೋ ಮಾಡಲಿಲ್ಲ ಫ್ಲೈಟಲ್ಲಿ. ನನಗೆಲ್ಲ ಸರಿಯಾಗೋದಿಲ್ಲ ಅವರು ಮಧ್ಯದಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ. ಮತ್ತು ಬಿಡೋದಕ್ಕೆ ಕೂಡ ಇಲ್ಲ, ಅವ್ರು ನೋಡಿದರೆ ಬೇಡ ಹೇಳ್ತಾರೆ. ಅದಕ್ಕಾಗಿ ವೀಡಿಯೋ ಮಾಡಲಿಲ್ಲ. ಉಂಟಲ್ಲ ಎರಡು ವೀಡಿಯೋ ಅಂತ, ಅದಕ್ಕಾಗಿ ಮಾಡಲಿಲ್ಲ ನಾನು. ಮಧ್ಯದಲ್ಲಿ ನಾನಿದ್ದೆ, ಆಚೆ ಆಚೆ ಈಚೆ ಗಂಡಸರಿದ್ದರು. ಮತ್ತು ಅವರೇ ಮಾತಾಡಿದರು, ಸೈಡಲ್ಲಿದ್ದವರೇ ಪಾಪ ಮಾತಾಡಿದರು. ಅವರು ಕತರಿಗೆ ಹೋಗುವರಂತೆ. ಅವರು ದುಬೈಗೆ ಬಂದು ಮಂಗಳೂರಿಗೆ ಹೋದದಂತೆ. ದುಬೈಯಲ್ಲಿ ಅವರ ಕಾರ ಪಾರ್ಕ್ ಮಾಡಿದ ಇಟ್ಟಿದ್ದಾರಂತೆ. ದುಬೈಗೆ ಬಂದು ಅವರ ಗಾಡಿಯಲ್ಲಿ ಮತ್ತೆ ಅವರು ಕತರಿಗೆ ಹೋಗೋದಂತೆ ಅಂತ ಹೇಳಿದರು. ಅವರೇ ಮಾತಾಡಿದ್ದು. ಕಾಸರಗೋಡಿನವರು, ಸರಿಯಾಗಿ ಕನ್ನಡ ಕೂಡ ಬರ್ತಿರಲಿಲ್ಲ. ಒಳ್ಳೆ ಮಾತಾಡಿದರು. ಅದು ಸ್ವಲ್ಪ ಮಾತಾಡುವಾಗ ಗೊತ್ತಾಗ್ತದೆ ಅವರಿಗೆ ಕನ್ನಡದವರು ಅಲ್ಲ ಅಂತ. ಒಳ್ಳೆ ಮಾತಾಡಿದರು ಪಾಪ. ಮತ್ತು ಅವ್ರಿಗೊಂದು ಹೇಳಿದೆ, ನನ್ನ ಚಾನಲ್ ಕೂಡ ಉಂಟು ಅಂತ. ಮತ್ತು ಅವರು ಓಕೆ, ಸಬ್ಸ್ಕ್ರೈಬ್ ಮಾಡ್ತೇನೆ ಅಂತ ಹೇಳಿದರು. ಅಂದರೆ ಫ್ಲೈಟಲ್ಲಿ ನೆಟ್ ಇರೋದಿಲ್ಲಲ್ಲ ನಮಗೆ. ಹೆಸರು ಇದು ನನ್ನ ಚಾನಲಿದ್ದು ಫೋಟೋ ತೆಗೆದುಕೊಂಡು ಹೋದರು. ಮನೆಗೆ ಹೋಗಿ ಮಾಡ್ತೇನೆ ಅಂತ ಹೇಳಿದರು. ಮಾಡಿದ್ದಾರೆ ಅಂತ ಕಾಣ್ತದೆ. ಅವ್ರಿಗೆ ಕೂಡ ಟೈಮ್ ಇಲ್ಲ ಅಂತೆ, ಅದೆಲ್ಲ ನೋಡೋದು ಕಮ್ಮಿ ಅಂತೆ ಯೂಟ್ಯೂಬೆಲ್ಲ. ಒಮ್ಮೆ ಚೆಕ್ ಮಾಡ್ಬೋದಂತ ಅನಿಸ್ತದೆ. ಚೆಕ್ ಮಾಡಿರ್ಬೋದು ಇದುವರೆಗೆ ಚಾನಲ್. ನೋಡಿ, ಇಷ್ಟೇ, ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
ಓಪನ್ ಆಗ್ತದೆ. ಇಲ್ಲಿ ಫ್ಲೈಟಿನ ವಿಂಗ್ಸ್ ನೋಡಿ, ಓಪನ್ ಆಗಿದೆ ನೋಡಿ ಲ್ಯಾಂಡ್ ಆಗುವಾಗ. ಮತ್ತೆ ಕ್ಲೋಸ್ ಆಗ್ತದೆ ಅದು.
अपनी कुर्सी पर बैठे रहें और आप मोबाइल फोन का उपयोग कर सकते हैं। सामान कक्ष को खोलते समय सावधानी बरतें। आपसे निवेदन है कि विमान से निकलने से पहले अपनी सीट पॉकेट और ओवरहेड कंपार्टमेंट की जांच कर लें।